Vitthal Rukumai ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಜನಾರ್ದನ್ ಪುರುಷ, 18 ಸೆಪ್ಟೆಂಬರ್ 1986, 10:42, ಮಂಗಳೂರಲ್ಲಿ ಜನನ, ಪೂರ್ವ ಭಾದ್ರಪದ ನಕ್ಷತ್ರ, ಮೀನರಾಶಿ, ವೃಷಭ ಲಗ್ನದಲ್ಲಿ ಜನನ. ವೃಷಭ ಲಗ್ನ, ಮೈ ಗಾಡ್. ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ, 24 to 29 ಆಗಲಿ, ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ, 24 to 29 ಅಂದರೆ 65ರಿಂದ 100 ವರ್ಷ, 6ರಿಂದ 24 ಅಂದರೆ 15ರಿಂದ 60 ವರ್ಷ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀನಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀನಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೂ 100 ಫಲವನ್ನು ಕೊಡುತ್ತೆ. ಆದರೆ ಉಚ್ಚ ನೀಚ ರಾಹು ಕೇತು ಇವುಗಳಿಗೆ ಅಪ್ಲೈ ಆಗುವುದಿಲ್ಲ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50. ಹಾಗಾದರೆ ವೃಷಭ ಲಗ್ನದ ಯೋಗಕಾರಕ ಗ್ರಹ ಒಂದನೇದ್ದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಸೂರ್ಯ, ತಾತ್ಕಾಲಿಕ ಮಿತ್ರ ಚಂದ್ರ. ಆದರೆ ರಾಹು ಕೇತು ಚೇಲಾಗುವ ಶಿಷ್ಯಂದ್ರು. But Guru is a most opposite plus Kuja is most dangerous.
ಬನ್ನಿ, ಹಾಗಾದರೆ ಗ್ರಹಗಳ ಲಕ್ಷಣ ಏನು ಹೇಳ್ತಾ ಇದೆ ಜಾತಕ? ವಕ್ರಿಯ ಗುರು ನೋಡಿ, ಉಚ್ಚ ಬುಧ, ಅಸ್ತಂಗತ ಬುಧ. ನೋಡಿ, ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ಯಾರಿಲ್ಲ, ನಾಲ್ಕನೇ ಭಾವದಲ್ಲಿ ಯಾರಿಲ್ಲ, ಐದನೇ ಭಾವದಲ್ಲೂ ಯಾರಿಲ್ಲ. ಐದನೇ ಭಾವದಲ್ಲಿ ಸೂರ್ಯ, ಬುಧ, ಕೇತು ಇದ್ದಾರೆ. ನೋಡಿ, ಇಲ್ಲಿ ನೀವು ಪಚ್ಚೆ ಹಾಕಲಿಲ್ಲ ಅಂತಂದ್ರೆ ದಾಂಪತ್ಯವನ್ನು ಕಳ್ಕೊತೀರ. ನೀವು ದಾಂಪತ್ಯಕ್ಕೆ ತೊಂದರೆ ಮಾಡ್ಕೋತೀರಾ. ನೀವು ಪಚ್ಚೆ ಹಾಕಲಿಲ್ಲ ಅಂದ್ರೆ ಮಕ್ಕಳ ವಿಚಾರದಲ್ಲಿ ಫೇಲ್ಯೂರ್ ಅನುಭವಿಸ್ತೀರಾ, ಎಜುಕೇಶನ್ ವಿಚಾರದಲ್ಲಿ ಹಿಂದೆ ಮುಂದೆ ಆಗುತ್ತೆ. ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬುಧ ಯಾರು? ಇವನು 2 ಮತ್ತು 5ನೇ ಭಾವದ ಸ್ವಾಮಿ. ಸೂರ್ಯ ಯಾರು? 4ನೇ ಭಾವದ ಸ್ವಾಮಿ. ಕೇತು ಇಲ್ಲಿ ತಟಸ್ಥನಾಗ್ತಾನೆ, ಯಾಕಂದ್ರೆ ಸ್ವಂತ ಉಚ್ಚ ಭುಜ ಇದ್ದಾನೆ. ಕೇತುನಾಟ ಇಲ್ಲಿ ನಡೆಯೋದಿಲ್ಲ, ಕೇತುನಾಟ ಅಲ್ಲಿ ಬುಧನ ಮುಂದೆ ನಡೆಯೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಮಿತ್ರ ಇದ್ದಾನೆ ಅಲ್ಲಿ. ಅಲ್ಲಿ ಕೇತುನಾಟ ನಡಿಬಾರ್ದು ಅಂದ್ರೆ ನೀವು ಪಚ್ಚೆ ಹಾಕ್ಲೇಬೇಕು, 7 ಕ್ಯಾರೆಟ್ ಪಚ್ಚೆ. ಬನ್ನಿ, ಹಾಗಾದರೆ ಫಲಗಳೇನೇನು ನೋಡೋಣ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲ್ತಿರ್ತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುವುದಿಲ್ಲ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಬರುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆ ಬದುಕು ಕಷ್ಟ ಆಗುತ್ತೆ, ಹೊಂದಾಣಿಕೆ ಬಂದ ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇರುವುದಿಲ್ಲ, ಪರಿವಾರದ ಸ್ಥಿತಿ ಎತ್ತರಕ್ಕೆ ಹೋಗ್ತೀರಿ, ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನ ದಾಟಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ.
ಪಚ್ಚೆ ಹಾಕಿದರೆ ಮಾತ್ರ, ಇಲ್ಲ ಅಂದರೆ ಇದು ಇಲ್ಲ, ಇಲ್ಲ ಅಂದರೆ ಇದು ಇಲ್ಲ, ಪಚ್ಚೆ ಹಾಕಿದರೆ ಮಾತ್ರ. ಯಾಕಂದರೆ ಅಸ್ತಂಗತ ಆಗಿದ್ದಾನೆ ಬುಧ, ಐದನೇ ಮನೆ ಸ್ವಾಮಿ ಹಾಗೂ ಎರಡನೇ ಭಾವದ ಸ್ವಾಮಿ. ಐದನೇ ಭಾವದ ಫಲವೂ ಅಷ್ಟೇ ನಿಮಗೆ ಒಳ್ಳೆಯ ಎಜುಕೇಷನ್ ಸಿಗುತ್ತೆ, ಒಳ್ಳೆಯ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆಯ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಒಳ್ಳೆ ಟ್ಯಾಲೆಂಟನ್ನು ಬೆಳೆಯುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯಿಂದ ಜೀವನ ನಡೆಸ್ತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ಹೆಂಡತಿ ಮಕ್ಕಳು ನಿಷ್ಕಳಂಕ ಪ್ರೇಮವನ್ನು ಪಡ್ಕೋತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲೋದಿಲ್ಲ, ಸುಖಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ, ಪಬ್ಲಿಕ್ಕಲ್ಲಿ ಒಳ್ಳೆಯ ಇಮೇಜನ್ನು ಬೆಳೆಸ್ಕೋತೀರಿ. ಪಚ್ಚೆ ಹಾಕಿದರೆ ಮಾತ್ರ, ಪಚ್ಚೆ ಹಾಕಿದರೆ ಮಾತ್ರ, ಇಲ್ಲ ಅಂದರೆ ಅವು ಇಲ್ಲ. ನೋಡಿ, ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಷನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದೂ ಬರುವುದಿಲ್ಲ, ಕಂಫರ್ಟೇಬಲ್ ಆಗಿ ಮೂವ್ ಆಗ್ತೀರಿ, ಮನೆ ಸ್ಥಿತಿ ಎತ್ತರಕ್ಕೆ ತೊಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ, ಅದು ಅಲ್ಲದೆ ಮೂವೇಬಲ್ ಆ್ಯಂಡ್ ಇಮೂವೇಬಲ್ ಪ್ರಾಪರ್ಟಿಯನ್ನು ಗಳಿಸ್ತೀರಿ. ಇದು ನಾಲ್ಕನೇ ಭಾವದ ಫಲ. ನೋಡಿ, ಇದು ಬುಧ ಆದಿತ್ಯ ರಾಜಯೋಗ. ಯಾವುದು? ಸೂರ್ಯ ಮತ್ತು ಬುಧನ ಯುತಿಯನ್ನ ಪ್ಲಸ್ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಯಾವುದು? ಬುಧನಿಂದ, ಉಚ್ಚ ಬುಧನಿಂದ. ಬಟ್ ಇಲ್ಲಿ ಪಚ್ಚೆ ಹಾಕಲಿಲ್ಲ ಅಂದರೆ ಇವೆರಡೂ ರಾಜಯೋಗಗಳು ನಿಮ್ಮ ಜೀವನದಲ್ಲಿ ಬರುವುದಿಲ್ಲ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅತಿ ದೊಡ್ಡ ರಾಜಯೋಗ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಕರಿತೀವಿ ನಾವು. ಬುಧ ಆದಿತ್ಯ ರಾಜಯೋಗ ಎಕ್ಸ್ಟ್ರಾಆರ್ಡಿನರಿ ರಾಜಯೋಗ. ಜೀವನ ಉದ್ದಕ್ಕೂ ಗಳಿಸಬೇಕಾದ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಸ್ಥಾನ, ಮಾನ, ಕೀರ್ತಿ, ಯಶಸ್ಸು, ಸುಖ, ನೆಮ್ಮದಿ ಕೊಡುವಂಥ ರಾಜಯೋಗವೇ ಬುಧ ಆದಿತ್ಯ ರಾಜಯೋಗ.
ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಆಗುತ್ತೋ ಅವರು ಬಹಳ ಎತ್ತರ ಸ್ಥಾನದಲ್ಲಿರ್ತಾರೆ, ಬಹಳ ಸುಖಮಯ ಜೀವನ ಸಾಗಿಸ್ತಾರೆ, ಒಳ್ಳೆ ಹೆಸರು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಸಿದ್ದರಾಮಯ್ಯವರು ಬುಧ ಆದಿತ್ಯ ರಾಜಯೋಗ, CT ರವಿಯವರು ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, ವಿಜೇಂದ್ರ ಬುಧ ಆದಿತ್ಯ ರಾಜಯೋಗ, ಶೋಭಾ ಕರಂದ್ಲಾಜೆ ಬುಧ ಆದಿತ್ಯ ರಾಜಯೋಗ, NT Ramarao ಬುಧ ಆದಿತ್ಯ ರಾಜಯೋಗ, ಚಂದ್ರಬಾಬು ನಾಯ್ಡು ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, JP Nadda ಬುಧ ಆದಿತ್ಯ ರಾಜಯೋಗ, ಅಮಿತ್ ಶಾ ಬುಧ ಆದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಕಾರ್ತಿಕೇಯನ್ ಬುಧ ಆದಿತ್ಯ ರಾಜಯೋಗ, ಅಕ್ಷಯ್ ಕುಮಾರ್ ಬುಧ ಆದಿತ್ಯ ರಾಜಯೋಗ, ಸುಷ್ಮಿತಾ ಸೇನ್, ಐಶ್ವರ್ಯ ರೈ, ಅಭಿಷೇಕ್ ಬಚ್ಚನ್ ಇವರೆಲ್ಲರೂ ಬುಧ ಆದಿತ್ಯ ರಾಜಯೋಗ. TVS Sundaram, Aditya Birla, Ratan Lal Tata ಇವರೆಲ್ಲರೂ ಬುಧ ಆದಿತ್ಯ ರಾಜಯೋಗ. ಅಂತಿಂತ ರಾಜಯೋಗ ಅಲ್ಲ ರೀ. ಯಾರ ಜಾತಕದಲ್ಲಿ ಇವೆರಡೂ ರಾಜಯೋಗ ಇರ್ತವೋ ಅವರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಹೊಂದಿರ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ, ಬಹಳ ಎತ್ತರ ಮಟ್ಟಕ್ಕಿರ್ತಾರೆ. ನೋಡಿ, ಒಂದು ಹೇಳ್ತೀನಿ, ಲಗ್ನೇಶ ಯಾರು? ಲಗ್ನೇಶ ಇಲ್ಲೇ ಶುಕ್ರ 6ನೇ ಮನೆಗೆ ಹೋದ್ನ, 8ನೇ ಮನೆಗೆ ಹೋದ್ನ, ಇಲ್ಲ 12ನೇ ಮನೆಗೆ ಹೋದ ಅಂತ ಅನ್ಕೊಳ್ಳಿ. ಇವರ ಬುದ್ಧಿ ಒಂದು ಸ್ವಲ್ಪ ಮೀನು ಮೈಂಡೆಡ್ ಇರುತ್ತೆ, ಮೀನು ಮೈಂಡೆಡ್ ಆಗಿ ಬೆಳೀತಾರೆ. ಇವರು ದೇವರು ಎಲ್ಲ ಕೊಟ್ಟರು ಸಹ ಮೀನು ಮೈಂಡೆಡ್ ಆಗಿ ಬೆಳೀತಾರೆ. ಒಳ್ಳೆಯ ವ್ಯಕ್ತಿತ್ವ ಬೆಳೆಸ್ಕೋಬೋದು, ಆದ್ರೆ ಬೆಳೆಸ್ಕೊಳ್ಳೋದಿಲ್ಲ. ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋಬೋದು, ಬೆಳೆಸ್ಕೊಳ್ಳೋದಿಲ್ಲ. ಒಳ್ಳೆಯ ವಿಚಾರಗಳನ್ನ ಬೆಳೆಸ್ಕೋಬೇಕು, ಬೆಳೆಸ್ಕೊಳ್ಳೋದಿಲ್ಲ. ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸೋದಿಲ್ಲ. ಮೆಂಟಲಿ ಕೆಪಬಲ್ ಇರೋದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಳ್ಳೋದಿಲ್ಲ, ಬುದ್ಧಿವಂತಿಕೆ ನಡೆಯನ್ನ ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರೋದಿಲ್ಲ, ಒಳ್ಳೆ ಟೇಸ್ಟನ್ನು ಹೊಂದಿರೋದಿಲ್ಲ. ಇದು 6ನೇ ಭಾವದ ಫಲ. 6ನೇ ಭಾವದ ಫಲ ಅಲ್ಲ ಇದು, ಇದು 1ನೇ ಭಾವದ ಫಲ. ಇದು ಅಂದ್ರೆ ನಿಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡ್ತಾನೆ ಅವನು. ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಡ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ. ಅದು ಲಗ್ನೇಶನಿಂದನೇ. ಏನು ಮಾಡೋಕ್ಕಾಗಲ್ಲ ಸರ್. ತಾಯಿ ಸರ್ವಮಂಗಲೆ ಮಂಗಲಾದೇವಿ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಹೆಣ್ಣು ದೇವಿಗೆ ನಡ್ಕೊಳ್ಳಿ, ಬೇರೆ ದಾರಿ ಇಲ್ಲ. ನೋಡಿ, ಶನಿ ಯಾರಿವನು? ಶನಿ ಯಾರು? ಏಳನೇ ಭಾವದ ಅಲ್ಲಿ ಏಳನೇ ಭಾವದಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಪ್ಲಸ್ 10ನೇ ಭಾವದ ಸ್ವಾಮಿ. ಏಳನೇ ಭಾವ ನೋಡಿ, ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಹೆಂಡತಿಯ ಮತ್ತು ಗಂಡನ ಗುಣಗಳು ಹೊಂದಾಣಿಕೆ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಇರೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ. ಸೆಕ್ಷುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆಯಿಂದ ಜೀವನ ಸಾಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಲಾಭ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಹೆಸರು ಮಾಡ್ತೀರಾ. ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಾ. ಬಟ್ ಇವನು ಶಾಂತಿ ಮಾಡದೇನೆ, ಇವನು ಪಚ್ಚೆ ಹಾಕದೇನೆ, ಇದನ್ನ ಸರಿಯಾದಂತಹ ಸಾಧ್ಯನೇ ಇಲ್ಲ ಪಡ್ಕೊಳಕ್. ನೀವು ಪಚ್ಚೆ ಹಾಕಬೇಕು, ಶುಕ್ರ ಶಾಂತಿ ಮಾಡ್ಕೋಬೇಕು. ಒಂಬತ್ತನೇ ಭಾವ, ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ ಜೊತೆ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಸ್ವಾಮಿ. ಇವೆಲ್ಲ ಆಗ್ಬೇಕು, ಇವು ಆದ್ರೆ ಅಷ್ಟೇನೆ. ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯದಿಂದ ಜೀವನವನ್ನು ನಡೆಸ್ತೀರಿ. ಇದು 10ನೇ ಭಾವದ ಫಲ. ಮೋಸ್ಟ್ ಡೇಂಜರಸ್ ಅಂದ್ರೆ ಇದೆ ನೋಡಿ, ಇವೇ ಎರಡೇ ನಿಮಗೆ. ಶುಕ್ರ ಆರನೇ ಮನೆಯಲ್ಲಿ ಬಂದ್ರೆ ಹಣವನ್ನು ಕಳ್ಕೋತೀರಿ, ಇಲ್ಲ ಹೆಣ್ಣನ್ನು ಕಳ್ಕೋತೀರಿ. ಇಲ್ಲ ಹಣದ ಮೇಲೆ ಲೋಭಿ ಇರುತ್ತೆ, ಇಲ್ಲ ಹೆಣ್ಣಿನ ಮೇಲೆ ಲೋಭಿ ಇರುತ್ತೆ ನಿಮಗೆ. ಶುಕ್ರ ಆರನೇ ಮನೆಯಲ್ಲಿ ಬಂದ್ರೆ ಹಣ ಕಳ್ಕೋಬೋದು, ಇಲ್ಲ ಹೆಣ್ಣನ್ನು ಕಳ್ಕೋಬೋದು, ಇಲ್ಲ ಮಣ್ಣನ್ನು ಕಳ್ಕೋಬೋದು, ಇಲ್ಲ ಕೆಟ್ಟ ಚಟಗಳನ್ನು ಕಲಿಯಬಹುದು. ಶುಕ್ರ ಆರನೇ ಮನೆಯಲ್ಲಿ ಬಂದಿದ್ದಕ್ಕಿದು. ಒಂದು ಹೇಳ್ತೀನಿ ನೋಡ್ರಿ, ಅಷ್ಟಮ ಕುಜ, ಅಷ್ಟಮ ಶನಿ, ಅಷ್ಟಮ ರಾಹು, ಅಷ್ಟಮ ಕೇತು, the most dangerous. ನೆನ್ಪಿಟ್ಕೊಂಡ್ಬಿಡಿ, the most dangerous, highly dangerous. ನಿಮಗೇನಾದರೂ ಕಷ್ಟ ಬಂತು ಇಲ್ಲ ತೊಂದರೆ ಬಂತು ಅಂತ ಅಂದ್ಕೊಳ್ಳಿ, ಇವು ಕಾರಣ ಇವರೇ ಇಬ್ರು, ಶುಕ್ರ ಮತ್ತು ಕುಜ, ಬೇರೆ ಯಾರೂ ಅಲ್ಲ. ಮತ್ತು ಪಚ್ಚ. 10ನೇ ಮನೆಯಲ್ಲಿ ಗುರು ಇದ್ದಾನೆ, ಶಾಂತಿ ಮಾಡ್ಕೊಳ್ಳಿ ಇವನನ್ನು. 11ನೇ ಮನೆಯಲ್ಲಿ ಚಂದ್ರ ಗ್ರಹಣ ದೋಷ ಮಾಡಿದ್ದಾನೆ. 11ನೇ ಮನೆಯಲ್ಲಿ ಚಂದ್ರನಿಂದ ಗ್ರಹಣ ದೋಷ ಆದರೆ ಮಾನಸಿಕವಾಗಿ ಬಳಲ್ತೀರಿ, ಮಾನಸಿಕವಾಗಿ ಗಟ್ಟಿಯಾಗಿರೋದಿಲ್ಲ, ಜಿಪುಣರಿರ್ತೀರಿ, ಇಲ್ಲ ಮೀನ್ ಮೈಂಡೆಡ್ ಇರ್ತೀರಿ ಅಂತ ಅರ್ಥ. ಹೌದು, 11ನೇ ಭಾವದ ಎಲ್ಲ ಕೆಟ್ಟ ಫಲವನ್ನು ಅನುಭವಿಸ್ತೀರಿ ನೀವು. ಹೌದು, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುವುದಿಲ್ಲ, ಜೀವನ ಲಾಭದಲ್ಲಿ ತಗೊಂಡೋಗೋದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ಬಳಲ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗೋದಿಲ್ಲ, ಹಂತ ಹಂತವಾಗಿ ಪ್ರಮೋಷನ್ ಆಗೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ, ದೊಡ್ಡ ಆಭರಣವನ್ನು ಗಳಿಸುವುದಿಲ್ಲ, ಹಣವನ್ನು ಸೇವ್ ಮಾಡುವುದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಆಗೋದಿಲ್ಲ, ಮಿತ್ರರನ್ನು ಒಳ್ಳೆಯ ಸಂಬಂಧ ಉಳಿಯೋದಿಲ್ಲ, ಪ್ರಭಾವಿ ವ್ಯಕ್ತಿಗಳ ಮೇಲೆ ಬೀರುವಷ್ಟು ನೀವು ವ್ಯಕ್ತಿತ್ವವನ್ನು ಹೊಂದಿರೋದಿಲ್ಲ. ನಾನು ಒಪ್ಪನ್ ಹೇಳ್ತಾ ಇದ್ದೀನಿ ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಒಂದನೇದು. ಎರಡನೇದು ಬಂದ್ಬಿಟ್ಟು ಕುಜಶಾಂತಿ ಪ್ಲಸ್ ಶುಕ್ರಶಾಂತಿ ಪ್ಲಸ್ ಗುರುಶಾಂತಿ ಮಾಡ್ಕೊಳ್ಳಿ. 7 ಕ್ಯಾರೆಟ್ ನೀವು ಪಚ್ಚೆ ಏನಾದರೂ ಹಾಕಲಿಲ್ಲ ಅಂದರೆ 100% ಹೇಳ್ತೀನಿ, ನಿಮ್ಮ ಸಂಸಾರವನ್ನು ಕಳ್ಕೋತೀರಿ, ಇಲ್ಲ ನಿಮ್ಮ ದಾಂಪತ್ಯವನ್ನು ಕಳ್ಕೋತೀರಿ. ದಾಂಪತ್ಯದಲ್ಲಿ ಬಿರುಕು ಬೀಳೋ ಚಾನ್ಸಸ್ ಭಾಳ ಇದೆ. ನೋಡಿ ಏನು ಮಾಡ್ತೀರಾ, ನಂದು ಏನು ಹೇಳಿದೆ ಅದನ್ನು ಹೇಳಿದ್ದೀನಿ. ನವಮಾಂಶ 1ನೇ ಮನೆ ಸ್ವಾಮಿ ಶುಕ್ರ, 10ರಲ್ಲಿದ್ದಾನೆ. ಐದನೇ ಮನೆ ಸ್ವಾಮಿ ಬುಧ 12ರಲ್ಲಿದ್ದಾನೆ. ಏಳನೇ ಮನೆ ಸ್ವಾಮಿ ಏಳನೇ ಮನೆಯಲ್ಲೇ ಇದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿದ್ದಾನೆ. ನವಮಾಂಶದಲ್ಲಿ ಮಾಂಗಲ್ಯ ದೋಷ ಇದೆ. ನವಮಾಂಶದಲ್ಲಿ ಮಾಂಗಲ್ಯ ದೋಷ ಇದೆ. ನಿಮ್ಮ ದಾಂಪತ್ಯದಲ್ಲಿ ಸ್ವಲ್ಪ ಕಿರುಕು ಬಂದ್ರೂ ಆಶ್ಚರ್ಯ ಪಡುವಂಗಿಲ್ಲ. ಕೆಲಸದ ವಿಚಾರ ಏನು ಚಿಂತೆ ಇಲ್ಲ, ದುಡ್ಡಿಗೇನು ಕಡಿಮೆ ಇಲ್ಲ. ಉಚ್ಚ ಶುಕ್ರ ಇದ್ದಾನೆ, ದುಡ್ಡು ಮಾಡ್ಕೊಂತೀರ, ಅದರಲ್ಲಿ ಯಾವುದೇ ಸಂಶಯ ಬೇಡ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಸದ್ಯ ಶುಕ್ರ ದಶೆ ಇದೆ ರೀ ನಿಮಗೆ. This is most dangerous ದಶೆ, ಹಾಂ, ಮೋಸ್ಟ್ ಡೇಂಜರಸ್. ಜೀವನದಲ್ಲಿ ಏರಾಪೇರಿ ಆಗೋದು ಮಾತ್ರ, ಇದು ಮಾತ್ರ ಗ್ಯಾರಂಟಿ, ನೆನಪಿಟ್ಕೊಬಿಡಿ. ಸೊ ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಗುರು ಶಾಂತಿ ಮಾಡ್ಕೊಳ್ಳಿ, ಕುಜ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಶುಕ್ರ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು. ಪಚ್ಚೆ ಹಾಕಲಿಲ್ಲ ಅಂದರೆ ದೊಡ್ಡ ದೊಡ್ಡ ರಾಜಯೋಗಗಳು ಇಲ್ಲಿ ಯಾವುದೇ ಕಾರಣಕ್ಕೂ ಅಪ್ಡೇಟ್ ಆಗೋದಿಲ್ಲ. ಅಲ್ಲ ಗುರುಗಳ, ಎಲ್ಲ ಇದಾವೆ ಹಿಂಗೆ ಯಾಕೆಂದ್ರೆ ಲಗ್ನೇಶ ಆರನೇ ಮನೆಯಲ್ಲಿ ಹೋಗ್ಬಾರ್ದ್ರಿ. ಅದು ಲಗ್ನೇಶ ಸೂರ್ಯನಾಗಿ, ಸೂರ್ಯ ಶುಕ್ರನಾಗಿ, ಶುಕ್ರ ಒಂದು ಹೆಣ್ಣು ಮತ್ತು ಹೊಣ್ಣು ಇವರನ್ನು ರಿಪ್ರೆಸೆಂಟ್ ಮಾಡ್ತಾನೆ ಅವನು. ಶುಕ್ರ ರಿಪ್ರೆಸೆಂಟ್ ಮಾಡೋದೇ ಎಂಟರ್ಟೈನ್ಮೆಂಟ್, ಎಂಜಾಯ್ಮೆಂಟ್, ದುಡ್ಡು ಮತ್ತು ಹೆಣ್ಣು ಹೊನ್ನು. ಬನ್ನಿ, ಹಾಗಾದರೆ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.